ಸ್ಯಾಂಡಲ್ವುಡ್ನ ಸಂಪೂರ್ಣ ಮಾಹಿತಿಗಾಗಿ ನಮ್ಮ KFI YouTube ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪ್ರತಿಯೊಂದು ವಿಡಿಯೋಗಳ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಕ್ಲಿಕ್ ಮಾಡಿ.
ಸರ್, ಮೊದಲೆಲ್ಲ ಈ ಥರದ ಟ್ಯಾಲೆಂಟ್ಸ್ಗಳಿಗೆ ಒಂದು ಪ್ಲಾಟ್ಫಾರ್ಮ್ ಇರಲಿಲ್ಲ. ಇತ್ತೀಚೆಗೆ ಪ್ರತಿಯೊಂದು ಚಾನಲಲ್ಲೂ ಅದರದೇ ಆದಂಥ ಒಂದು ಶ್ರೇಷ್ಠತೆ ಮೇಲೆ ಪ್ಲಾಟ್ಫಾರ್ಮ್ ಮಾಡಿದ್ದಾರೆ. ಸೊ ಪರ್ಟಿಕ್ಯುಲರ್ ಈ ತಕದಿಮಿತ ಅನ್ನುವಂತಹ ಪ್ಲಾಟ್ಫಾರ್ಮ್ ಬಗ್ಗೆ ಒಂದು ಮೋಟಿವೇಟ್ ಆಗಿ ಹೇಳೋದಾದ್ರೆ ಸರ್, ಯಂಗ್ಸ್ಟರ್ಗಳಿಗೆ ಏನು ಹೇಳ್ತಾರೆ?
ಸರ್, ಎಲ್ಲ ಗುರುತಿಸ್ಕೋತಾರೆ ಇಲ್ಲಿ. Not only people come on stage, behind the stage ಇರೋರು ಕೂಡ ತುಂಬ ಜನ ಗುರುತಿಸ್ಕೋತಾರೆ. ಯಾರು ಎಡಿಟಿಂಗ್ ಪ್ಯಾಟರ್ನ್ ಚೆನ್ನಾಗಿ ಮಾಡಿದ್ರೆ, ಈಗ ನಮ್ಮಂಥವ್ರು ಯಾರಪ್ಪ ಇದು ಎಡಿಟಿಂಗ್ ಮಾಡಿದ್ದು ಅವನ ಕರಿ ಅಂತೀವಿ. ಸೊ ಸಿನಿಮಾ ಗ್ರೋತಿಗೆ ಸಿಗೋ ಸಾಧ್ಯತೆಗಳಿದೆ. ಆಮೇಲೆ ಟ್ಯಾಲೆಂಟ್ಸ್ ಸಿಗೇ ಸಿಗ್ತಾರೆ. ಹೀರೋಯಿನ್ಸಿಗೆ ಸಿಗ್ಬೋದು, ಕ್ಯಾರೆಕ್ಟರ್ ಆರ್ಟಿಸ್ಟಿಗೆ ಸಿಗ್ಬೋದು, ಡ್ಯಾನ್ಸರ್ಸಿಗೆ ಸಿಗ್ಬೋದು, ಪಾತ್ರಗಳು ಸಿಗ್ಬೋದು. ಅದು ಎವ್ರಿ ವ್ಯೂವರ್ ಎಲ್ಲ ಶೋಗಳಲ್ಲಿ ಇವಾಗ ಹಂಗೆ ತಾನಾಗಿರೋದು. ಇವಾಗ ಬೆಳೀತಾ ಇದ್ದಾರೆ ಇವಾಗ. ಆಮೇಲೆ ಮೇಯ್ನಾಗಿ ಇವರು ಫಸ್ಟ್ ಆಫ್ ಆಲ್ ಬೆಳೆಯೋದಕ್ಕೆ ಆಚೆಗಿಂತಲೂ ಚಾನಲ್ಸ್ ಅವರು ತುಂಬ ಬೆಳೆಸ್ತಾ ಇದ್ದಾರಲ್ಲ ಎಲ್ಲರನ್ನು. ಅವ್ರುಗಳೇ ಬೇರೆ ಬೇರೆ ಶೋಗಳು ಒಳಗೊಳಗೊಳಗೆಲ್ಲ ಬೆಳೀತಾ ಇದ್ರಲ್ಲ, it's good ಅಲ್ಲ ಇದು ಆ್ಯಕ್ಚುಲಾಗಿ. This platform is good for any youngsters. ಎಲ್ಲೋ ಇರೋ ಟ್ಯಾಲೆಂಟ್ಗಳನ್ನ ಇವಾಗ ಇದರಲ್ಲಿ ಒಬ್ಬ ಕಾಮನರ್, ಪ್ರತಿಯೊಬ್ಬರು ಸೆಲೆಬ್ರಿಟಿ ಜೊತೆ ಒಬ್ಬ ಕಾಮನರ್ ತಂದಿದ್ದಾರೆ. ಅವ್ರನ್ನ ಯಾವಾಗ ಗುರ್ಸೋಕ್ಕೆ ಸಾಧ್ಯ ಆಯಿತು ನಮಗೆ? ಶಿವಮೊಗ್ಗದಿಂದ ಒಂದು ಕಂಟೆಸ್ಟೆಂಟ್ ಇದ್ದಾರೆ, ಮಂಡ್ಯದಿಂದ ಒಂದು ಕಂಟೆಸ್ಟೆಂಟ್ ಇದ್ದಾರೆ, ಬೇರೆ ಕಡೆಯಿಂದ ಒಂದು ಕಂಟೆಸ್ಟೆಂಟ್, ನಾವೆಲ್ಲ ಎಲ್ಲೋ ಗುರ್ಸೋಕ್ಕೆ ಸಾಧ್ಯ. ಸೊ ಅವ್ರನ್ನೆಲ್ಲ ಪಿಕಪ್ ಮಾಡಿದಾರಲ್ಲ ಇವರು, ಅದು ಗ್ರೇಟ್. ಹುಡುಕಿದ್ದಾರೆ ನೋಡಿ. ಈಗ ಹುಡ್ಕೊಂಡು ಬರೋದ್ರಲ್ಲೂ ಕೂಡ ಅವ್ರು ಟ್ಯಾಲೆಂಟಾಗಿ ಇರಬೇಕಲ್ಲ. ಯಾರೋ ನಮ್ಮ ಮನೆ ಪಕ್ಕದಲ್ಲಿ ಕರ್ಕೊಂಬಂದು ಹಾಕ್ಬಿಟ್ರೆ ಕಷ್ಟ. ನನ್ನ ಫ್ರೆಂಡು ಇವರು ಡ್ಯಾನ್ಸ್ ಮಾಡಲಿ ಹಂಗೆ ಹಾಕಿಲ್ಲ, ಇವರು ಸೆಲೆಕ್ಟ್ ಮಾಡಿದ್ದಾರೆ, ಟ್ಯಾಲೆಂಟ್ ಸೆಲೆಕ್ಟ್ ಮಾಡಿದ್ದಾರೆ. ದುಬೈಯಿಂದ ಒಂದು ಹುಡುಗ ಬಂದಿದ್ದಾನೆ, ಆ ಥರ ತುಂಬ ಜನ ಬಂದಿದ್ದಾರೆ. ಸೊ ನಮ್ಗೆ ಅದು ನೋಡೋಕೆ ಖುಷಿ ಆಗುತ್ತೆ. ಫಸ್ಟು ನಮಗೆ ಕೆಲಸ ಕೊಟ್ಟರೆ we are happy. ಅಲ್ಲಿ ಕೆಲಸ ಇಲ್ಲದೆ ಕೂತ್ಕೊಂಡ್ಬಿಟ್ರೆ ಬೈಯೋದೇ ಒಂದು ಕೆಲಸ ಆಗ್ಬಿಟ್ರೆ ಹಿಂಗೆ ಕೂತ್ಕೊಂಡು ಓಕೆ ನಿಂಗೆ 4, ನಿಂಗೆ 6, ನಿಂಗೆ 5, ಹೋಗ್ರಪ್ಪ ಇನ್ನು ಜಾಸ್ತಿ ಎಷ್ಟು ಬೈಯೋದು, ಕೊನೆಗೆ ನಮಗೆ ಬೇಜಾರಾಗ್ಬಿಡುತ್ತೆ ಬೈಯೋಕ್ಕೆ. ಈ ಸರಿ ಬೈಯೋದಲ್ಲ, ಹೊಗಳೋದು ಹೆಂಗೆ ಅಂತ ಹುಡುಕ್ಬೇಕು ಪ್ರತಿ ಸರಿ. ಈ ಸರಿ 14 ಕಂಟೆಸ್ಟಲ್ಲಿ ಅದೇ ಆಗಿದ್ದು ಕಷ್ಟ ನಮಗೆ.